ಬಿಗ್ ಬಾಸ್ ಆರಂಭ ಆದ ತಕ್ಷಣ ಯಾವಾಗಲೂ ಕೆಲವು ಸೀರಿಯಲ್ಗಳು ನಿಲ್ಲುತ್ತವೆ. ಕೆಲವು ಸೀರಿಯಲ್ಗಳು ಸಮಯ ಬದಲಾವಣೆ ಆದರೆ ಇನ್ನೊಂದಿಷ್ಟು ಸೀರಿಯಲ್ಗಳು ತರಾತುರಿಯಲ್ಲಿ ನಿಲ್ಲುತ್ತವೆ. ಈಗ ಮುಂದಿನ ವಾರದಿಂದ ಬಿಗ್ ಬಾಸ್ ಸೀಸನ್ ಹನ್ನೊಂದು ಆರಂಭ ಆಗ್ತಾ ಇದೆ. ಆರಂಭ ಆಗುವ ಮೊದಲೇ ಬಿಗ್ ಬಾಸ್ ಬಗ್ಗೆ ಹಲವು ನಿರೀಕ್ಷೆಗಳಿವೆ. ಈ ಹಿಂದಿನ ಸೀಸನ್ಗಳಲ್ಲಿ ನಿರೂಪಣೆ ಮಾಡಿರುವ ಕಿಚ್ಚ ಸುದೀಪ್ ಅವರೇ ಈ ಬಾರಿಯೂ ನಿರೂಪಕರಾಗಿದ್ದಾರೆ. ಈ ಹಿಂದೆ ಸುದೀಪ್ ಅವರು ನಿರೂಪಕರಾಗಿ ಇರ್ತಾರೆಯೋ ಇಲ್ಲವೋ ಅನ್ನೋ ಬಗ್ಗೆ ಹಲವು ಅನುಮಾನಗಳು ಇತ್ತು. ಆದರೆ ಈಗ ಸುದೀಪ್ ಅವರೇ ಮುಂದಿನ ಸೀಸನ್ನ ನಿರೂಪಕರು ಅನ್ನೋದನ್ನ ಚಾನೆಲ್ನ ಪತ್ರಿಕಾಗೋಷ್ಠಿ ನಡೆಸಿ ಅಧಿಕೃತ ಮಾಹಿತಿ ತಿಳಿಸಿದೆ. ಬಿಗ್ ಬಾಸ್ ಆರಂಭ ಆಗುವ ಹಿನ್ನೆಲೆಯಲ್ಲಿ ಕಲರ್ಸ್ ಕನ್ನಡ ವಾಹಿನಿಯ ಉತ್ತಮವಾಗಿ ಮೂಡಿ ಬರ್ತಾ ಇರುವ ಸೀರಿಯಲ್ಗಳು ಮುಕ್ತಾಯ ಕಾಣ್ತಾ ಇವೆ. ಕೇವಲ ಒಂದೂವರೆ ವರ್ಷದ ಹಿಂದೆ ಆರಂಭ ಆಗಿದ್ದ ಅಂತರಪಟ ಸೀರಿಯಲ್ ಶುಕ್ರವಾರ ಮುಕ್ತಾಯ ಆಗಲಿದೆ. ಅಂತರಪಟ ಸೀರಿಯಲ್ನ ನಾಯಕಿಯಾದ ಆರಾಧನಾ ಪಾತ್ರ ನಿರ್ವಹಿಸ್ತಾ ಇರುವ ನಟಿ ತನ್ವಿ ಬಾಲರಾಜ್ ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಕೆಲವು ಫೋಟೋಗಳನ್ನು ಹಂಚಿಕೊಂಡು ಸುಂದರವಾದ ನೆನಪುಗಳನ್ನು ನೀಡಿರುವ ಸಹ ಕಲಾವಿದರಿಗೆ ಧನ್ಯವಾದ ಹೇಳಿದ್ದಾರೆ. ಬಿಗ್ ಬಾಸ್ ಆರಂಭ ಆಗುವ ಸಲುವಾಗಿ ಕೆಲವು ಕಡಿಮೆ ರೇಟೆಡ್ ಸೀರಿಯಲ್ಗಳು ಮುಕ್ತಾಯ ಕಾಣುತ್ತವೆ. ಅದೇ ರೀತಿ ಈಗ ಅಂತರಪಟ ಸೀರಿಯಲ್ ಸಹ ಮುಗಿತಾ ಇದೆ. ಇದರ ಜೊತೆಗೆ ಈಗ ತಾನೇ ಆರಂಭ ಆಗಿರುವ ನನ್ನ ದೇವರು ಸೀರಿಯಲ್ ಸಹ ನಿಲ್ಲುತ್ತವೆ ಅನ್ನೋ ಮಾತುಗಳು ಚಂದನವನದಲ್ಲಿ ಕೇಳ್ತಾ ಇದೆ. ಇದರ ಜೊತೆಗೆ ಕೆಂಡ ಸಂಪಿಗೆಯ ಧಾರಾವಾಹಿ ಇನ್ನೇನು ಕೊನೆ ಭಾಗಗಳು ಅಷ್ಟೇ ಉಳಿದಿದೆ. ಕರಿಮಣಿ ಸೀರಿಯಲ್ ಸಮಯ ಬದಲಾವಣೆಯಾಗಿದ್ದು ಇದೀಗ ಆರು ಗಂಟೆಗೆ ಪ್ರಸಾರವಾಗಲಿದೆ. ಇದರ ಜೊತೆಗೆ ಬಿಗ್ ಬಾಸ್ ಕಾರ್ಯಕ್ರಮದ ಆರಂಭದ ಹಿನ್ನೆಲೆಯಲ್ಲಿ ಈ ವಾರವೂ ಕಲರ್ಸ್ ಕನ್ನಡ ವಾಹಿನಿಯ ಉತ್ತಮ ಶೋ ಆದ ರಾಜಾರಾಣಿ ರೀಲೋಡೆಡ್ ಸಹ ಕೊನೆಯ ಸಂಚಿಕೆ ಪ್ರಸಾರವಾಗಿ ವಿನ್ನರ್ ಯಾರು ಅನ್ನೋದು ಗ್ರ್ಯಾಂಡ್ ಫಿನಾಲೆಯಲ್ಲಿ ತಿಳಿಯಲಿದೆ. ಬಿಗ್ ಬಾಸ್ನ ಕಂಟೆಸ್ಟೆಂಟ್ಗಳು ಯಾರು ಎಂಬ ಕೆಲವು ಹೆಸರುಗಳು ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆನಲ್ಲಿ ತಿಳಿಯಲಿದೆ ಅಂತ ಹೇಳಲಾಗ್ತಾ ಇದೆ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.